ತುಂಬ ವೆರೈಟಿ ರಸಮ್ಗಳು ಮಾಡಿ ತಿಂದಿರ್ತೀರ. ಈ ರೀತಿ mango rasam ಒಂದು ಮಾಡಿ ತಿಂದು ನೋಡಿ, ತುಂಬ ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ಬೋದು. ತುಂಬ ರುಚಿಕರವಾಗಿರುತ್ತೆ. ಯಾವಾಗಲಾದರೂ ನೀವು ತುಂಬ ಹೆವಿ ಊಟ ಆಗಿದೆ ಅಥವಾ ಔಟ್ಸೈಡ್ ಹೋಗಿ ಬಂದಿರ್ತೀವಿ, ಆ ಟೈಮಲ್ಲಿ ಈ ರೀತಿ ಒಂದು mango rasam ಮಾಡಿ ತಿಂದು ನೋಡಿ, ಒಂಥರ ರಿಫ್ರೆಶ್ಮೆಂಟ್ ಥರನೇ ಇರುತ್ತೆ ಅಂತ ಹೇಳ್ಬೋದು. ಆ ಮ್ಯಾಂಗೋ ಫ್ಲೇವರು, ಅದು ಮ್ಯಾಂಗೋದು ಆ ಟ್ಯಾಂಗಿನೆಸ್ಸು, ಮ್ಯಾಂಗೋ ಸಿಕ್ಕಿದಾಗೆಲ್ಲ ಮಾಡ್ತೀರಾ ಅಂತ ಹೇಳ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ. Welcome back to my channel. ಇವತ್ತು ಮಾವಿನಕಾಯಿಂದ ಒಂದು ರಸಂ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಫುಲ್ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ನೀವು ಯಾವ ರೀತಿ ಮಾವಿನಕಾಯಿ ಆದರೂ ತೊಗೋಬೋದು. ತೋತಾಪುರಿ ಮಾವಿನಕಾಯಿ ತುಂಬ ಚೆನ್ನಾಗಿರುತ್ತೆ, ಹುಳಿನೂ ಕೂಡ ಕರೆಕ್ಟ್ ಒಂದು ಒಳ್ಳೆ ಹದಕ್ಕಿರುತ್ತೆ. ಅದಕ್ಕೋಸ್ಕರ ಆದಷ್ಟು ತೋತಾಪುರಿ ಮಾವಿನಕಾಯಿ ಆದರೆ ತುಂಬ ಒಳ್ಳೆಯದು. ಇಲ್ಲಿ ನಾನು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನೂ ಮಾವಿನಕಾಯಿನೂ ಈ ರೀತಿ ಸ್ಟವ್ ಮೇಲೆ ಡೈರೆಕ್ಟ್ ಸುಟ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಗ ಬೆಂದ್ಬಿಡುತ್ತೆ, ಅದನ್ನು ತೆಗ್ದು ತೆಗಿತಾ ಇದ್ದೀನಿ. ಈಗ ಮಾವಿನಕಾಯಿ ಈ ಮೇಲ್ಗಡೆ ಈ ಗ್ರೀನ್ ಭಾಗ ಏನಿದೆ ಆ ಸಿಪ್ಪೆ ಎಲ್ಲ ಫುಲ್ಲು ಈ ರೀತಿ ಕಪ್ಪಗಾಗೋವರೆಗೂ ಸುಟ್ಕೋಬೇಕು. ಇದನ್ನು ಹಾಗೆ ಬಾಯ್ಲ್ ಮಾಡಿ ಕೂಡ ನೀರಲ್ಲಿ ಬೇಯಿಸಿ ಕೂಡ ಮಾಡ್ಬೋದು. ಆದರೆ ಈ ಈ ಈ ರಸಮ್ನ ಈ ರೀತಿ ಸುಟ್ಬಿಟ್ಟು ಮಾಡಿ ನೋಡಿ, ಆ ಸ್ಮೋಕಿ ಫ್ಲೇವರೇ ಈ ರಸಮ್ಮಲ್ಲಿ ಒಂದು ಹೈಲೈಟ್ ಅಂತ ಹೇಳ್ಬೋದು. ತುಂಬ ರುಚಿಕರವಾಗಿರುತ್ತೆ. ಈ ರೀತಿ ಫುಲ್ಲು ಮಾವಿನಕಾಯಿ ಕಪ್ಪು ಆಗೋವರೆಗೂ ಬೇಯಿಸ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಡಿ. ಆ ಸ್ಮೋಕಿ ಫ್ಲೇವರ್ನೆಲ್ಲ ಮಾವಿನಕಾಯಿ ಹೀರ್ಕೊಳ್ಳುತ್ತೆ. ನಂತರ ನೋಡಿ, ಈ ರೀತಿ ಸಿಪ್ಪೆನ ಮೇಲ್ಗಡೆ ಭಾಗ ಈಸಿಯಾಗಿ ತೆಗಿಯೋಕ್ಕೆ ಬಂದುಬಿಡುತ್ತೆ. ನಂತರ ಪಲ್ಪ್ನೆಲ್ಲ ಕಟ್ ಮಾಡಿ ತೆಗೆದು ಮಾವಿನಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡಕ್ಕೂ ನೀರನ್ನ ಸೇರಿಸಿ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಂತರ ಇದನ್ನು ಈಗ ಸೋಸ್ಕೋಬೇಕು, ಹಾಗೆ ಡೈರೆಕ್ಟ್ ಹಾಕ್ಕೋಬೇಡಿ. ಅದು ಮಾವಿನಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿದು ಏನಿದೆ ಸಿಪ್ಪೆ ಇರುತ್ತೆ, ಅದು ರಸಮ್ಗೆ ಒಂಥರ ಜಾಸ್ತಿ ತಿಕ್ನೆಸ್ನ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರಸಮ್ ಯಾವಾಗ ಆದಷ್ಟು ತುಂಬ ತೆಳುವಾಗಿರಬೇಕು, ತುಂಬ ಗಾಢವಾಗಿರಬಾರ್ದು. ಅದರಿಂದ ಈ ರೀತಿ ಫಸ್ಟು ನೀಟಾಗಿ ಸೋ ಸೋಸ್ಕೊಂಡ್ಬಿಡಿ. ಆಲ್ಮೋಸ್ಟು ಒಂದು ಒಂದೂವರೆ ಲೀಟ್ರ್ನಷ್ಟು ನಾನು ನೀರನ್ನ ಅವಾಗವಾಗಲೇ ಮಿಕ್ಸ್ ಮಾಡ್ತಾ ಈ ರೀತಿ ಫಿಲ್ಟ್ರ್ ಮಾಡಿಕೊಂಡೆ. ನಂತರ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ, ಇಲ್ಲಿ ಒಂದು ಮೂರಿಂದ ನಾಲ್ಕು ಖಾರ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಏನು ಬೇಡ. ಚೆನ್ನಾಗಿ ಒಂದು ಒಳ್ಳೆ ಅದು ಕುರ್ಕೊಂಡ್ಮೇಲೆ ಸಾಸಿವೆ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ ಅಂತ ಹೇಳ್ಬೋದು, ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಯಾವ ರಸಮ್ಮಲ್ಲೂ ಈ ರೀತಿ ಒಂದು ಫ್ಲೇವರ್ ನೋಡಿರಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಸ್ವಲ್ಪ ಇಂಗನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಕರಿಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕರಿಬೇವನ್ನ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಕರಿಬೇವಿನ ಫ್ಲೇವರ್ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಂತರ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಬೇಡ, ಏನು ಬೇಡ, ತುಂಬ ಸಿಂಪಲ್ ಅಂತ ಹೇಳ್ಬೋದು. ಒಂದು ಮಾವಿನಕಾಯಿ ಇದ್ದರೆ ಆರಾಮಾಗೊಂದು ಒಂದು ಒಳ್ಳೆ ಫ್ಲೇವರ್ಫುಲ್ಲು ಟ್ಯಾಂಗಿನೆಸ್ ಇರೋ ಅಂಥ ಒಂದು ರಸಂ ರೆಡಿಯಾಗುತ್ತೆ. ಇಲ್ಲಿ ನಾನು ಮತ್ತೆ ಇನ್ನೊಂದು ಅರ್ಧ ಲೀಟ್ರಷ್ಟು ಬಿಸಿ ನೀರನ್ನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಈ ಹುಳಿನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಇಲ್ಲಿ ನಾನು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತೆಳುವಾಗಿರಬೇಕು, ತುಂಬ ತಿಕ್ಕಾಗಿರಬಾರ್ದು ರಸಮ್ಮು. ಈಗ ಒಂದೆರಡು ನಿಮಿಷ ಚೆನ್ನಾಗಿ ಸಣ್ಣ ಉರಿಲಿ ಕುದ್ಮೇಲೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಮೆಣಸಿನ ಪುಡಿನ ಹಾಕಿ ಇನ್ನೊಂದು ಎರಡು ಮೂರು ನಿಮಿಷ ಸಣ್ಣ ಉರಿನಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಕುದ್ಮೇಲೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬಿಸಿ ಬಿಸಿ ರಸಂ ರೆಡಿ ಆಗುತ್ತೆ. ನೀವು ನೋಡ್ತಿರ್ಬೋದು, ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ, ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಆ ಕುದೀತಾ ಇದ್ದರೆ ಮಾವಿನಕಾಯಿ ಫ್ಲೇವರು, ಆ ಸ್ಮೋಕಿ ಸ್ಮೆಲ್ ನೋಡಬೇಕು, ಎಷ್ಟೊತ್ತಿಗೆ ತಿನ್ನೋಣ ಅನಿಸ್ತಾ ಇರುತ್ತೆ. ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ತಿನ್ನೋಕ್ಕಂತೂ ಅದ್ಭುತವಾಗಿರುತ್ತೆ. ಇದನ್ನು ಹಾಗೆ ಸೂಪ್ ಥರನೂ ಕೂಡ ಕುಡಿಬೋದು. ಖಂಡಿತ ಮಿಸ್ಸೇ ಮಾಡಬೇಡಿ, ಸೇವ್ ಮಾಡ್ಕೊಳ್ಳಿ. ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ನಂತರ ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಜ ಯಾವಾಗಲಾದರೂ ತುಂಬ ಹೆವಿ ಊಟ ಮಾಡಿದ್ದೀವಿ ಅಂದಾಗ ಈ ರೀತಿ ಒಂದು ಲೈಟಾಗಿರೋ ಅಂಥ ಒಂದು ರಸಂ ಮಾಡಿ ತಿಂದ್ರಂತೂ ತುಂಬ ಸಮಾಧಾನ ಅಂತ ಅನಿಸುತ್ತೆ. ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾ.